ಯಾವ ಊರಣ್ಣ?
ಸರ್, ದೊಡ್ಡಬಳ್ಳಾಪುರ.
ನನ್ನೇ ನಮ್ಮ ಪಾಪಗೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ಹೋದ್ದು, ಮತ್ತೆ ಜ್ವರ ಜಾಸ್ತಿ ಆಯಿತು. ಮತ್ತು ಅಮ್ಮಗೆ ಹರಕೆ ಮಾಡ್ಕೊಂಡೆ, ಕರ್ಕೊಂಡು ಬರ್ತೀನಿ, ಇನ್ನೊಂದು ಅರ್ಧ ಗಂಟೆ ಹೊತ್ತಿಗೆ ಹುಷಾರಾಗಬೇಕಮ್ಮ ಅಂತ. 101 ರೂಪಾಯಿ ಹಾಕ್ತೀನಂತ ನಾನು ಹರಕೆ ಮಾಡ್ಕೊಂಡೆ. ಅರ್ಧ ಗಂಟೆ ಹೊತ್ತಿಗೆ ಹುಷಾರಾಯಿತು. ಆ ಗಂಟೆಲೆ ಹೊರ್ಟು ಬಂದು ಫೇಸ್ಬುಕ್ಕಲ್ಲಿ ನೋಡಿದ್ದು. ಮತ್ತು ನಾನು ಧ್ಯಾನ ಮಾಡಿದ ತಕ್ಷಣ ಜನ ಹಂಗೆ ಬರೋರು, ಹಂಗೆ ವ್ಯಾಪಾರ ಆಗ್ತೈತೆ. ಅಮ್ಮನ ಹತ್ರ ಧ್ಯಾನ ಮಾಡೋತ್ತಿಗೆ ಬರಬೇಕಂತ ನನಗೆ ತುಂಬ ಆಸೆ ಆಯಿತು. ನಾನು ಬಂದೆ, ಒಳ್ಳೇದಾಯಿತು ನನ್ನ ಮಗನಿಗೆ. ಗಂಟೆ ಹೊತ್ತಿಗೆ ಹುಷಾರು ಮಾಡ್ಕೊಂತು ಇವತ್ತು ಬಂದೆ, ಹರಕೆ ತೀರ್ಸಿದೆ ಸ್ವಾಮೀಜಿ.
ಇಲ್ಲ, ಹರಕೆ ದುಡ್ಡು ಬೇರೆ ದೇವಸ್ಥಾನಕ್ಕೆ ಎಷ್ಟು ಕೊಟ್ಟವ?
101 ರೂಪಾಯಿ ಹಾಕಿದ್ದೀನಿ.
ಅದು ಬಿಟ್ಟರೆ ನಿನ್ನ ಹರಕೆ ಬಿಟ್ಟು ಬೇರೆ ಏನಾರ ದುಡ್ಡು?
ಈಗ ಇಲ್ಲಿಂದ ಇತ್ತಲೇ ಮಾಡ್ಕೊ ಹೋಗ್ತೀವಿ.
ಮಾಡ್ಕೊಂಡು ಹೋಗ್ತೀನಿ.
ಅಲ್ಲಪ್ಪ, ನಿಮ್ಮದು ಹರಕೆ ಬಿಟ್ಟು ಬೇರೆ ಏನಾರ ದುಡ್ಡು ಇಸ್ಕೊಂಡ್ರಲ್ಲಿ?
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಯಾರು
ಯಾರು ಕೇಳಿರಾ ಅಂತ.
ಇಲ್ಲ.
ಇಲ್ಲ.
ಈಗ ಒಟ್ಟಿಗೆ ನೀನೇ ಫೇಸ್ಬುಕ್ಕಲ್ಲಿ ನೋಡಿ ತಾನಾಗೆ ಬಂದಿರೋ ತಾಯಿ?
ನಾನಾಗಿ
ಹಾಂ, ತಾನಾಗೆ ಬಂದಿರೋದು.
ಒಟ್ಟು
ನೋಡಿದ ತಕ್ಷಣನೇ ಬರಬೇಕು, ನೋಡಬೇಕು ಅನ್ನಿಸ್ತು ನನಗೆ.
ಹೌದಾ? ಇಲ್ಲಿ ಬಂದು ಉತ್ತಮ ಆಗಿದೆ ತಂಗಿ ನಿನಗೆ.
ಹ್ಞೂ.
ಬೇಕ್ರಿಗೆ ವ್ಯಾಪಾರ ಇಲ್ಲ ಅನ್ನೋದಕ್ಕೆ ಬಂದು ಹರಕೆ ಮಾಡ್ಕೊಂಡಿದ್ದಕ್ಕೆ ಆ ವ್ಯಾಪಾರ ಬಂದಿದ್ದೀವಿ. ಚೆನ್ನಾಗಿ ಆಗಲಿ ಅಂತ ಬೇಡ್ಕೊಳಕ್ಕೆ ಬಂದಿದ್ದೀವಿ. ಅಲ್ಲಿಂದಲೇ ಹರಕೆ ಮಾಡ್ಕೊಂಡಾಗ ಚೆನ್ನಾಗಿ ವ್ಯಾಪಾರ ಆಗಿದೆ. ಈಗ ಮುಂದೆ ಆಗುತ್ತೆ ಅಂತ ಬಂದಿದ್ದೀವಿ.